ಭಯೋತ್ಪಾದನೆ ಹುಟ್ಟುತ್ತಾ ಇದೆ, ನೇರವಾಗಿ ಅಲ್ಲಿ ಅವರು ದಾಳಿ ಮಾಡಿ ಬೇರ್ ಸಮೇತ ಕಿತ್ತುವಂತ ಒಂದು ಪ್ರಯತ್ನ ಮಾಡಿದ್ದಾರೆ. ಮತ್ತು ಇದಕ್ಕೆ ರಾಷ್ಟ್ರದ ಪ್ರತಿಯೊಬ್ಬ ನಾಗರಿಕನು ಕೂಡ ನಮ್ಮ ಸೈನಿಕರಿಗೆ, ನಮ್ಮ ಸೇನೆಗೆ ಚಿರಋಣಿಯಾಗಿದ್ದಾರೆ. ಆದರೆ ನಮ್ಮ ಸೇನೆಗೆ ಎಲ್ಲೋ ಒಂದು ಕಡೆ ಮತ್ತು ನಮ್ಮ ಜನರಿಗೆ ಎಲ್ಲೋ ಒಂದು ಕಡೆ ನಮ್ಮ ಪ್ರಧಾನಮಂತ್ರಿಗಳು, ಫಾರಿನ್ ಮಿನಿಸ್ಟರು, ನಮ್ಮ ಸಾರಿ ಮಿನಿಸ್ಟ್ರಿ ಆಫ್ ಎಕ್ಸ್ಟರ್ನಲ್ ಅಫೇರ್ಸು ಮತ್ತು ನ್ಯಾಷನಲ್ ಸೆಕ್ಯೂರಿಟಿ ಅಡ್ವೈಸರ್ ಅಜಿತ್ ದೋವಲ್ ಅವರು ಸ್ವಲ್ಪ ನಿರಾಸೆ ಮಾಡಿದ್ದಾರೆ ಅಂತ ಅಭಿಪ್ರಾಯ ಮೂಡ್ತಾ ಇದೆ. ನಮ್ಮ ವಿದೇಶಾಂಗ ನೀತಿ ಸಂಪೂರ್ಣವಾಗಿ ಕುಸಿದೋಗಿದೆ ಅಂತ ಅಭಿಪ್ರಾಯ ಮೂಡ್ತಾ ಇದೆ. Our foreign policy, our Prime Minister, our Minister of External Affairs and our National Security Advisor have failed the army and the people of the country. ಇದು ಯಾಕೆ ಹೇಳ್ತಾ ಇದ್ದೀವಿ ಅಂದರೆ, ನೀವು ವಿಶ್ವಗುರು ಅಂತ ಹೇಳ್ಕೊಳೋರು ಇಂಟರ್ನ್ಯಾಷನಲ್ ಮಾನಿಟರಿ ಫಂಡಿಂದ ಇಂಥ ಪರಿಸ್ಥಿತಿನಲ್ಲಿ ಯಾವಾಗ ನೀವು ಭಾರತ ದೇಶದ ಮೇಲೆ ಟೆರರಿಸ್ಟ್ ಅಟ್ಯಾಕ್ ಮಾಡಿದ್ದೀರಾ, ಇಂಥ ಸನ್ನಿವೇಶ, ಇಂಥ ಸಂದರ್ಭದಲ್ಲಿ ಅವರಿಗೆ 2-2.5 ಬಿಲಿಯನ್ ಡಾಲರ್ ಲೋನ್ ಸಿಗುತ್ತೆ. ಅಂದರೆ we have failed to convince IMF not to give loan to a terrorist country like Pakistan. ಯಾಕೆ ನೀವು ಸಾಕಷ್ಟು ಎಡಿಟೋರಿಯಲ್ಗಳು ನೋಡ್ತಾ ಇದ್ರೆ ಫಾರಿನ್ ಪಾಲಿಸಿ ಮತ್ತು ಫಾರಿನ್ ಡಿಪ್ಲೊಮಸಿನಲ್ಲಿ ನಾವು ಹಿಂದೆ ಹೋಗಿದ್ದೀವಿ ಅಂತ ಅಭಿಪ್ರಾಯ ಸ್ಪಷ್ಟವಾಗಿ ಕಾಣ್ತಾ ಇದೆ. ಫಾರಿನ್ ಡಿಪ್ಲೊಮಸಿ ಮನಮೋಹನ್ ಸಿಂಗ್ ಅವ್ರು ಹೇಳ್ದಂಗೆ ಬರೇ ಬೇರೆ ದೇಶದ ಪ್ರಧಾನಮಂತ್ರಿಗಳಿಗೆ ಅಪ್ಕೊಳೋದಲ್ಲ, ಕುತ್ಕೊಂಡು ಮಾತುಕತೆ ಮಾಡಿ ರಿಲೇಶನ್ಶಿಪ್ ಬಿಲ್ಡ್ ಮಾಡಬೇಕಾಗ್ತದೆ. ಮೊನ್ನೆ ಪಾಕಿಸ್ತಾನ ಮತ್ತು ಇಂಡಿಯಾ ನಡುವೆ ಈ ಸಂಘರ್ಷ ನಡೆದಾಗ ಟರ್ಕಿ ಅವರು ಓಪನ್ ಆಗಿ ಬಂದು ಪಾಕಿಸ್ತಾನಿಗೆ ಸಪೋರ್ಟ್ ಮಾಡಿದ್ರು. ಚೈನಾ ಓಪನ್ ಆಗಿ ಬಂದು ಪಾಕಿಸ್ತಾನಿಗೆ ಸಪೋರ್ಟ್ ಮಾಡಿದ್ರು. ಯಾವ ದೇಶವೂ ಕೂಡ ನಮ್ಮ ಭಾರತ ದೇಶಕ್ಕೆ ಒಫಿಷಿಯಲಿ ಸಪೋರ್ಟನ್ನು ಎಕ್ಸ್ಟೆಂಡ್ ಮಾಡಿಲ್ಲ. ಅದು ತಾವು ಕೂಡ ತಮ್ಮ ಮಾಧ್ಯಮದಲ್ಲಿ ತೋರಿಸ್ತಾ ಇದ್ರು. ಅಮೆರಿಕ ಅವರು ಕಂಡೆಮ್ ಮಾಡ್ಬೋದಾಗಿತ್ತು ಈ ಆಕ್ಟ್ ಆಫ್ ಟೆರರ್ನ.
ಅವರು ಕಂಡೆಮ್ ಮಾಡಿಲ್ಲ. ಪ್ರಧಾನಮಂತ್ರಿಗಳು ಈ ನನ್ನ ಇವರು Donald Trump ನನ್ನ ಸ್ನೇಹಿತ ನನ್ನ ಸ್ನೇಹಿತ ಅಂತ ಹೇಳ್ತಾರೆ. ನಿಮ್ಮ ಸ್ನೇಹಿತರಿದ್ರೆ ಫಾರಿನ್ ಪಾಲಿಸಿ ಹೋಗಿ ಅವ್ರ ಹತ್ರ ಅಡ ಇಡ್ತೀರೇನ್ರಿ? ಇವತ್ತು ಯುದ್ಧ ವಿರಾಮ ಏನಾಗಿದೆ, ಯುದ್ಧ ವಿರಾಮ ನಾವು ನಮ್ಮ ಮಾಧ್ಯಮ ಸ್ನೇಹಿತರಿಗೆ ಕೇಳಲಿಕ್ಕೆ ಬಯಸ್ತಾ ಇದ್ದೀನಿ, ನಿಮ್ಗೆ ಹೇಗೆ ಗೊತ್ತಾಯ್ತು ಯುದ್ಧ ವಿರಾಮ ಆಗಿದೆ? ಮೊದಲನೇದಾಗಿ ಯಾರು ಹೇಳಿದ್ರು? ವಿದೇಶಾಂಗ ಸಚಿವರು ಹೇಳಿದ್ರ, ಅಥವಾ ನ್ಯಾಷನಲ್ ಸೆಕ್ಯೂರಿಟಿ ಅಡ್ವೈಸರ್ ಹೇಳಿದ್ರ, ಫಾರಿನ್ ಸೆಕ್ರೆಟರಿ ಹೇಳಿದ್ರ, ಪ್ರಧಾನಮಂತ್ರಿಗಳು ಹೇಳಿದ್ರ? ನಮ್ಮೆಲ್ಲರಿಗೂ ಹೇಗೆ ಗೊತ್ತಾಯ್ತು ಯುದ್ಧದಲ್ಲಿ ವಿರಾಮ ಆಗಿದೆ? ಟ್ರಂಪ್ ಅವರು ಒಂದು ಟ್ವೀಟ್ ಮಾಡ್ತಾರೆ. ಆ ಟ್ವೀಟಿನ ಭಾಷೆ ನೋಡಿದ್ರೆ ತಾವು, ನಮಗೆ ಪಾಕಿಸ್ತಾನಿಗೆ ಹೋಲಿಕೆ ಇದೆ. ನಾವು as if we are equals. We are not equal, we are better than them. We are not branded as a terrorist country anywhere, any time in our history. ಹೋಲಿಕೆ ಮಾಡ್ತಾರೆ. ಮತ್ತೆ I congratulate and common sense ಅಂತ ಹೇಳ್ತಾರೆ ಸರ್. ಕಾಮನ್ ಸೆನ್ಸ್ ಅಂದ್ರೆ ಸಾಮಾನ್ಯ ಪ್ರಜ್ಞೆ ಅಂತ. ಅಂದ್ರೆ ಇವತ್ತು Donald Trump ಅವರು ಬಂದ್ಬಿಟ್ಟು ನಮಗೆ ಸಾಮಾನ್ಯ ಪ್ರಜ್ಞೆ ಹೇಳ್ಕೊಡ್ತಾರ? Kashmir was never an international issue, it was a bilateral issue. ಇವತ್ತು ಟ್ರಂಪ್ ಅವರು ಮೀಡಿಯೇಷನ್ ಮಾಡಿ ಇಂಟರ್ನ್ಯಾಷನಲ್ ಇಶ್ಯೂ ಮಾಡ್ಲಿಕ್ಕೆ ಹೊರಟಿದ್ದಾರೆ ಮೋದಿ ಅವರ ಫ್ರೆಂಡ್ Donald Trump ಅವರು. ಇದ್ರ ಬಗ್ಗೆ ಏನಾದರೂ ಹೇಳ್ತಾರ ಅವರು? ಯಾಕೆ ಪ್ರಧಾನಮಂತ್ರಿಗಳು ಇನ್ನೂ ಆಲ್ ಪಾರ್ಟಿ ಮೀಟಿಂಗ್ ಅಟೆಂಡ್ ಆಗ್ತಾ ಇಲ್ಲ? ಇಂಥ ಸಂದಿಗ್ಧ ಪರಿಸ್ಥಿತಿನಲ್ಲಿ ಯಾವಾಗ ಅವರು ಬಂದು ನಮ್ಮ ನಾಗರಿಕರಿಗೆ ಹುಮ್ಮಸ್ ತುಂಬಬೇಕು, ಬಂದು ವಿರೋಧ ಪಕ್ಷದವರಿಗೆ ನೀವು ನಮಗೆಲ್ಲ ಸಪೋರ್ಟ್ ಮಾಡಿದ್ದೀರಾ, ನಿಮ್ಗೆ ಧನ್ಯವಾದ ಇದೆ, ನಾವು ಎಲ್ಲರೂ ಸೇರಿ ಒಗ್ಗಟ್ಟಾಗಿ ಒಮ್ಮನಸ್ಸಿಂದ ಇದನ್ನು ನಾವು ಎದುರಿಸೋಣ ಅಂತ ಹೇಳೋದು ಬಿಟ್ಟು ಎರಡು ಆಲ್ ಪಾರ್ಟಿ ಮೀಟಿಂಗು ಸ್ಕಿಪ್ ಮಾಡ್ತಾರೆ. ಪಾರ್ಲಿಮೆಂಟ್ ಕೂಡ ಕರೀಲಿಕ್ಕೆ ತಯಾರಿಲ್ಲ. ನಮಗೆ ಆಶ್ಚರ್ಯ ಏನಪ್ಪ ಅಂದರೆ, ದಯವಿಟ್ಟು ನಮ್ಮ ಮಾಧ್ಯಮ ಸ್ನೇಹಿತರಿಗೆ ಪ್ರಶ್ನೆಗಳು ಕೇಳಬೇಕು. ಬರೇ ಸೋಷಿಯಲ್ ಮೀಡಿಯಾನಲ್ಲಿ ಯುದ್ಧ ನಡೆದಿದೆ ಇವ್ರದ್ದೆಲ್ಲರದು. ನಮಗೆ ಅಡ್ವಾಂಟೇಜ್ ಇದ್ದಿದ್ರೆ ceasefire ಮಾಡಬೇಕಾಗಿರೋ ಅಗತ್ಯ ಏನಿತ್ತು? ನಮಗಂತೂ ಆಶ್ಚರ್ಯ ಅಪ್ಪ, ಅದು ನಿಮ್ಮ ನ್ಯಾಷನಲ್ ಮೀಡಿಯಾಗಳಲ್ಲ ಅಂತ ಏನು ನಾವು ಕರಾಚಿಗೆ ಹೋಗ್ಬಿಟ್ಟಿದ್ದೀವಿ, ಇಸ್ಲಾಮಾಬಾದಿಗೆ ಹೋಗ್ಬಿಟ್ಟಿದ್ದೀವಿ, ಆ ಕರಾಚಿ ಪೋರ್ಟ್ ನಮ್ಮ ಕೈನಲ್ಲಿದೆ, ಪಾಕಿಸ್ತಾನ ಪ್ರಧಾನಮಂತ್ರಿಗಳು ನಮ್ಮ ಮೋದಿಯವ್ರ ಕೈಕಾಲು ಬೀಳ್ತಾ ಇದ್ದಾರೆ. Misinformation, disinformation, malinformation, fake news ಇದೇ ನಡೆದಿದೆ. ಆಮೇಲೆ ಇದಕ್ಕೆ ಕ್ಲಾರಿಫೈ ಮಾಡೋಕ್ಕೆ ಯಾಕೆ ಯಾರು ಮುಂದೆ ಬರ್ತಾ ಇಲ್ಲ ಇವತ್ತು? ಯಾಕೆ ಆಲ್ ಪಾರ್ಟಿ ಮೀಟಿಂಗ್ನಲ್ಲಿ ಪ್ರಧಾನಮಂತ್ರಿಗಳು ಹೋಗ್ತಾ ಇಲ್ಲ ಇವತ್ತು? ಈಗ ಪ್ರಾಬ್ಲಮ್ ಏನಾಗಿದೆ ಅಂದರೆ, ನಿರೀಕ್ಷೆಗಳು ಹೆಚ್ಚಿದ್ದು ಈ ಸರ್ಕಾರ BJP. ನೀವು ನೋಡಿರ್ಬೋದು, ಇವರು ಕಳೆದ 10 ವರ್ಷದಿಂದ 11 ವರ್ಷದಿಂದ ಯಾವಾಗಲೂ ಟೀಕೆ ಮಾಡ್ತಾಯಿದ್ರು. ಈ ಒಂದು ಆ್ಯಕ್ಷನ್ ಹೀರೋ ಇಮೇಜನ್ನು ಡೆವಲಪ್ ಮಾಡಿಬಿಟ್ಟಿದ್ದಾರೆ ಪ್ರಧಾನಮಂತ್ರಿಗಳು. 56 ಇಂಚ್ ಕಾ ಸೀನಾ, ಲಾಲ್ ಆಂಕು, ಪಾಕಿಸ್ತಾನ್ಕು ಲವ್ ಲೆಟರ್ ಲಿಖನಾ ಬಂದ್ ಕರ್ ದೇನಾ ಚಾಹಿಯೆ ಅಂದ್ಬಿಟ್ಟು. ಆದರೆ ಆಗ್ತಾ ಇರೋದೇನು? ಪುಲ್ವಾಮಾ ಬಗ್ಗೆ ಉತ್ತರ ಇಲ್ಲ, ಪಹಲ್ಗಾಮ್ ಬಗ್ಗೆ ಉತ್ತರ ಇಲ್ಲ. ಕನಿಷ್ಠ ಪಕ್ಷ ಹೋಗಿ ಅಲ್ಲಿ ಪಹಲ್ಗಾಮ್ ಅವರಿಗೆ ಅಲ್ಲಿ ಭೇಟಿಯನ್ನ ಆದರೆ ಅದನ್ನ ಏನಾದರೂ ಸಮಾಧಾನ ಅಂದರೆ ಅದಕ್ಕೂ ಕೂಡ ಹೋಗಿಲ್ಲ ಇವರು. ಅವ್ರಿಗೆ ಬಿಹಾರ್ ಚುನಾವಣೆನೇ ಮುಖ್ಯ ಆಗ್ಬಿಟ್ಟಿದೆ ದೇಶಕ್ಕಿಂತ ಹೆಚ್ಚಾಗಿ. ಆಮೇಲೆ ಇಡೀ ದೇಶ ನಿಮ್ಮ ಜೊತೆ ಇದ್ದಾಗ ಯಾಕೆ ಹೀಗೆ? ಯಾರಾದರೂ ಒಬ್ಬರನ್ನ ಅಪಸ್ವರ ಎತ್ತಿದಾರ? ನಿಮ್ಮ ಪಕ್ಷದವರಾಗಿರ್ಬೋದು, ಸಾರ್ವಜನಿಕರಾಗಿರ್ಬೋದು, ವಿರೋಧ ಪಕ್ಷದವರಾಗಿರ್ಬೋದು, everybody is United. ನೀವೇನೇ ಡಿಸಿಸಿವ್ ಡಿಸಿಷನ್ ತಗೊಂಡ್ರು ಕೂಡ ನಾವು ನಿಮ್ಮ ಜೊತೆ ಇರ್ತೀವಿ ಅಂತ ಬಹಳ ಸ್ಪಷ್ಟವಾಗಿ ಹೇಳಿದ್ದೇವೆ. ಆದರೆ ಅಮೇರಿಕಾ ಅವ್ರ ಮಾತು ಕೇಳಿ ಅಲ್ಲಪ್ಪ, ನೀವು ಹೇಳಿ, ನೀವು ನಮ್ಮ ಪ್ರಧಾನಮಂತ್ರಿ ಇದ್ದೀರಾ, ನೀವೇನು ಡಿಸಿಷನ್ ತಗೋತೀರಾ, we are ready. ಇವತ್ತು ನಮ್ಮ ಬೈಲ್ಯಾಟ್ರಲ್ ಇಶ್ಯೂಸ್ ಬಗ್ಗೆ ಭಾಳ ಹಗುರವಾಗಿ ಬೇರೆ ರಾಷ್ಟ್ರಪತಿಗಳು ಬರೀ ಟ್ವೀಟ್ ಮುಖಾಂತರ ಹೇಳ್ತಾರೆ ಅಂದರೆ ಏನಿದು? ಆಮೇಲೆ ಇದ್ರ ಬಗ್ಗೆ ಯಾರು ನಮ್ಮ ಪ್ರಧಾನಮಂತ್ರಿಗಳು ಏನೂ ಹೇಳ್ತಾ ಇಲ್ಲ ಅಲ್ಲ. ಇವಾಗೇನೋ ಮಿಲಿಟರಿ ಅವ್ರದ್ದು ಬ್ರೀಫಿಂಗ್ ಇದೆ ಅನ್ಸುತ್ತೆ ceasefire ಬಗ್ಗೆ, 5 ಗಂಟೆಗ ಯಾವ ಇರಲಿ ಹೇಳಿ. ಈ ಸೀಸ್ ಫೈರಿಂದ ಫಸ್ಟು ceasefire ಹೇಗಾಯಿತು, ಯಾಕಾಯಿತು, ಏನು ಕಂಡೀಷನ್ಸ್ ಇವೆ, ಉಲ್ಲಂಘನೆ ಮತ್ತೆ ಮಾಡಿದ್ರೆ ಏನಾಗುತ್ತೆ, ಮತ್ತೆ ಅಮೇರಿಕಾ ಅವರು ಬಹುಮಾನ ಕೊಡ್ತಾರಾ? ಪಾಕಿಸ್ತಾನ ಉಲ್ಲಂಘನೆ ಮಾಡಿದ್ಮ್ಯಾಗ ಸೀಸ್ ಫೈರು $2 ಬಿಲಿಯನ್ ಬಹುಮಾನ ಸಿಕ್ದಂಗೆ ಆಯ್ತಲ್ಲ, ಅದನ್ನು ನಾವು ಯಾಕೆ ಸ್ಟಾಪ್ ಮಾಡೋಕ್ಕಾಗಿಲ್ಲ? ಇದರಿಂದ ಏನು ಮಾಡ್ತಾರೆ? ಏನು ಅವರೇನು ಡ್ಯಾಮ್ಗಳು ಕಟ್ಕೊತಾರ ಪಾಕಿಸ್ತಾನವರು, ರೋಡ್ ಕಟ್ತಾರ, ಇನ್ಫ್ರಾಸ್ಟ್ರಕ್ಚರ್ ಕಟ್ಬಿಟ್ಟು ಏನಾದ್ರು ಉದ್ಯೋಗ ಸೃಷ್ಟಿ ಮಾಡ್ತಾರ? ಇಲ್ಲ, ಮತ್ತೆ ಈ ಟೆರರ್ ಹಬ್ಸ್ನ ಗ್ರೂಮ್ ಮಾಡ್ತಾರೆ. ಇದೇ ಲಷ್ಕರ್ ಎ ತೊಯ್ಬಾ, ಇದೇ JEM, ಇದೇ ಬೇರೆ ಬೇರೆ ಸಂಘಟನೆಗಳ ಜೊತೆ ಸೇರ್ಕೊಂಡು ಇದನ್ನೇ ಮಾಡ್ತಾರೆ ಇವರು. ನನಗೆ ಜನರ ನಿರೀಕ್ಷೆ ಏನಿದೆ ಅಂದರೆ, ಪ್ರಧಾನಮಂತ್ರಿಗಳು ಹೊರಗೆ ಬಂದು ಸ್ಪಷ್ಟತೆ ಕೊಡಬೇಕು ನಮ್ಮ ದೇಶದ ಬಗ್ಗೆ, ನಮ್ಮ ದೇಶದ ಪರಿಸ್ಥಿತಿ ಬಗ್ಗೆ. ಎಲ್ಲೋದ್ರಪ್ಪ ಅವರು 4 ಜನ ದಾಳಿ ಮಾಡಿದವರು? 150 ಕಿಲೋಮೀಟ್ರ್ ಒಳಗಡೆ, ನಮ್ಮ ರಾಷ್ಟ್ರದ ಒಳಗಡೆ, ಬಾರ್ಡ್ರ್ ಒಳಗಡೆ, ಗಡಿ ಒಳಗಡೆ ಬಂದು 26 ಜನಕ್ಕೆ ಕೊಂದು ಹೋಗ್ತಾರೆ ಅಂದರೆ, ಹೋಗಿದ್ದಾರೆ ಅಂದರೆ ಎಲ್ಲೋದ್ರು? ಈಗ 15 ದಿನ ಆಗ್ತಾ ಬಂತು, 20 ದಿನ ಆಗ್ತಾ ಬಂತು, ಅವ್ರು ಇದ್ದಾರಾ, ಹೋಗಿದಾರಾ, ಏನಿದೆ, ಏನಾಗ್ತಾ ಇದೆ, ಜನರಿಗೆ ಗೊತ್ತಾಗಬಾರ್ದಾ?
ನನ್ನ ಮನವಿ ಏನಂದರೆ, ಹೇಗೆ ನಮ್ಮ ಪಕ್ಷ ಹೇಳ್ತಾ ಇದೆ, ಆಲ್ ಪಾರ್ಟಿ ಮೀಟಿಂಗ್ ಅಟೆಂಡ್ ಆಗಲಿ, ಇಮಿಡಿಯೇಟಾಗಿ ಪಾರ್ಲಿಮೆಂಟ್ ಕನ್ವೀನ್ ಮಾಡಿ. ಹೇಗೆ ಪಾಕಿಸ್ತಾನಲ್ಲಿ ಪಾರ್ಲಿಮೆಂಟ್ ಕನ್ವೀನ್ ಮಾಡಿದ್ದಾರೆ.